ಇದು ಹಿಂಗಾಯ್ತು, ಇದು ಹಿಂಗಾಯ್ತು. ನಾನು ತುಂಬಾ ಆತ್ಮೀಯವರಿಗೆ, ನಾ ಬಹಳ ಅವ್ರ ಸಮೀಪದಿಂದ ಬಲ್ಲೆ. ಒಂದು ಬೆತ್ತ ಒಂದು ಬೆತ್ತ ತಂದಿದ್ದು ಲೆಕ್ಕ ಸಿದ್ದವ್ರು ಕೊಡ್ತಾರ. ಇದು ಲೆಕ್ಕ ಶಿಕ್ಷಣ ಬೆತ್ತ ಇರ್ತಾವಲ್ಲ, ಏನ್ ಮುತ್ತಲ್ಲ ರಕ್ತಲ್ಲ ಅಂತ ಒಬ್ಬ ವ್ಯಕ್ತಿ ಮೇಲೆ ಯಾವನೋ ಒಬ್ಬ ತಿಮ್ಮರೌಡಿ ಅನ್ನೋ ಆರೋಪ ಮಾಡ್ತಾರ. ಸರ್ಕಾರದ ಹೋಗ್ತದ. ಇದು ಎಂತ ದುರ್ದೈವ ಇರ್ಬೇಕಂತ. ಇಷ್ಟೆಲ್ಲಾ ಜನರ ಮನೆಗೆ ದೀಪ ಹಚ್ಚಿದ ವ್ಯಕ್ತಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು. ಅವರಿಗೆ ನಡೆದಾಡುವ ಮಂಜುನಾಥ ಅನ್ನತ್ತೇಳಿ ಅವ್ರು ಎಲ್ಲಿ ಹೇಳಿಲ್ಲ. ನಾನು ಮಹಾಪುರುಷ ಅಥವಾ ನಾನು ಸಂಭೂತ ದೇವಾಂಶ ಸಂಭೂತ ಅಂತ ಎಲ್ಲಿ ಹೇಳಿಲ್ಲ. ನಾವು ಅವರ ಅಭಿಮಾನದಿಂದ ನಡೆದಾಡುವ ಮಂಜುನಾಥ ಅಂತ ಕರಿತೀವಿ. ಅದನ್ನ ನಮ್ಮ ಬಾಯಿಯೊಳಗೆ ಹಾಕಿದ್ದು ಸ್ವತಃ ಮಂಜುನಾಥ ಸ್ವಾಮಿ. ನೋಡ್ರಿ, ಮಂಜುನಾಥ ಸ್ವಾಮಿಗೆ ಯಾರು ಅನ್ಯಾಯ ಮಾಡ್ಯಾರಲ್ಲ, ಧರ್ಮಸ್ಥಳಕ್ಕೆ ಯಾರು ಅನ್ಯಾಯ ಮಾಡ್ಯಾರಲ್ಲ, ಯಾರು ಇವತ್ತು ಪಿಕ್ಚರ್ದಾಗಿಲ್ಲ, ಎಲ್ಲರೂ ಹಾಳಾಗಿ ಹೋಗ್ಯಾರ. ಹಂಗ ಇವರು ಹಾಳಾಗಿ ಹೋಗ್ತಾರ, ಬಹಳ ದಿವಸ ಇಲ್ಲ. ನಿನ್ನೆ ಒಬ್ಬ ಹೋಗ್ಯಾನ, ಇನ್ ಸ್ವಲ್ಪ ದಿವಸದಾಗ ಪೂರಾ ಹಾಳಾಗಿ ಹೋಗ್ತದೆ ನೋಡ್ಕೋತೀರಿ. ನನ್ನ ಮನಸ್ಸು ಉರಿದು ನಾ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ನಾನು ಒಂದು ಒಂದು ಇದ್ರ ಕೂಡ ಕೇಳ್ತೀನಿ, ಎಲ್ಲರೂ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಡ್ರಿ, ಏನೂ ಆಗಂಗಿಲ್ಲ. ಇವರೆಲ್ಲರೂ ಹಾರಿ ಹೋಗ್ತಾರ, ಗಟ್ಟಿದ್ದು ತುಳಿತಾವ, ಚೌಳಿದ್ದು ಹಾರ್ತಾವ. ಎಲ್ಲರಿಗೂ ಧನ್ಯವಾದಗಳು.